Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಹೌದು,
ಬಿಗ್ ಬಾಸ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಮತ್ತೆ ನಾಮಿನೇಷನ್ ಪ್ರಕ್ರಿಯೆ ಯಾವ ರೀತಿ ಬಿಗ್ ಬಾಸ್ ಕೊಟ್ಟಿರುವಂತದ್ದು ಮತ್ತೆ ಯಾರ್ಯಾರು ಯಾರನ್ನ ನಾಮಿನೇಟ್ ಮಾಡಿದ್ರು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈಗಷ್ಟೇ ಬಂದಂತ ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಮುಖಾಂತರ ಒಂದು ನಾಮಿನೇಷನ್ ಪ್ರಕ್ರಿಯೆನ ಶುರು ಮಾಡಿರುವಂತದ್ದು. ಹೌದು, ಈ ಒಂದು ಟಾಸ್ಕ್ ಆಕ್ಟಿವಿಟಿ ರೂಮ್ ಅಲ್ಲಿ ನಡೀತಿರುವಂತದ್ದು. ನಾಮಿನೇಷನ್ ಮಾಡುವಂತ ಸ್ಪರ್ಧಿ ಮುಂದೆ ಬಂದು ಒಬ್ಬ ವ್ಯಕ್ತಿಯನ್ನ ನಾಮಿನೇಷನ್ ಮಾಡಬೇಕು. ಅದಕ್ಕೆ ಪರ್ಟಿಕ್ಯುಲರ್ ರೀಸನ್ಗಳನ್ನ ಕೊಟ್ಟು, ಆದ್ರೆ ಸರಿಯಾದ ಕಾರಣಗಳನ್ನ ಕೊಟ್ಟು ನಾಮಿನೇಷನ್ ಮಾಡ್ಬೇಕಾಗಿರುತ್ತೆ. ಸೊ ಈ ಒಂದು ಇದರಲ್ಲಿ ಎಲ್ಲರೂ ಕೂಡ ಮುಂದೆ ಒಂದು ಒಬ್ಬೊಬ್ಬರನ್ನ ನಾಮಿನೇಟ್ ಮಾಡ್ತಾರೆ. ಇದರಲ್ಲಿ ಭವ್ಯ ಅವರು ಯಾರು ಗೌತಮಿ ಅವ್ರನ್ನ ನಾಮಿನೇಷನ್ ಮಾಡೋದಾಗಿರ್ಬೋದು. ಸೊ ಇನ್ನಿತರ ಕಂಟೆಸ್ಟೆಂಟ್ಸ್ಗಳನ್ನ ನಾಮಿನೇಷನ್ ಮಾಡೋದನ್ನ ತೋರಿಸಿದ್ರು ಈ ಒಂದು ಪ್ರೋಮೋದಲ್ಲಿ. ಇದೆಲ್ಲ ಪಕ್ಕಕ್ಕಿಟ್ರೆ ಮೋಕ್ಷಿತಾ ಅವರು ಮಂಜು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಒಂದು ಕ್ಷುಲ್ಲಕ ಕಾರಣಗಳನ್ನ ಕೊಟ್ಟು, ಏನಪ್ಪಾ ಅಂದ್ರೆ ಅವರು ಈ ವಾರ ಜಾಸ್ತಿ ಮನೆಯಲ್ಲಿ ಕಾಣಿಸ್ಕೊಂಡಿಲ್ಲ, ನನ್ಗೆ ಕಾಣಿಸ್ಕೊಂಡಿಲ್ಲ ಅಂತಾನೂ ಕೂಡ ಹೈಲೈಟ್ ಆಗಿ ಹೇಳಿರುವಂತದ್ದು. ಸೊ ಈ ಒಂದು ಕಾರಣಕ್ಕೆ ಮಂಜು ಅವರು ಮೋಕ್ಷಿತೆಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನಾನು ನಿನ್ನ ಕಾಣಿಸ್ಕೋಬೇಕು ಅಂತ ನಾನು ನನ್ನ ಆಟನ ಆಡೋದಕ್ಕಾಗಲ್ಲ, ಅಂದ್ರೆ ನಿನ್ ಮುಂದೆ ಅದನ್ ತಂದಿಟ್ಟು ಇದನ್ ತಂದಿಟ್ಟು ನಿನ್ ಮುಂದೆ ಕೆಲಸ ಮಾಡೋದಾಗಿರ್ಬೋದು ನಾನು ಹತ್ರ ಮಾಡೋಕ್ಕಾಗಲ್ಲ, ಇಲ್ಲಿ ನಾನು ಬಂದಿರೋದು ನನ್ನ ಆಟನ ಆಡೋದಕ್ಕೆ ಅಂತಾನೂ ಕೂಡ ಹೇಳಿರುವಂಥದ್ದು. ಸೊ ಈ ಒಂದು ವಿಷಯಕ್ಕೆ ಮೋಕ್ಷಿತ್ ಅವರು ಕೂಡ ಸರಿಯಾಗಿ ಟಾಂಗ್ನ ಕೊಟ್ಟಿರುವಂಥದ್ದು. ಇದಾದ ನಂತರ ಬಾಟ್ಲು ಹೊಡಿಬೇಕಾಗಿರುತ್ತೆ. ಅಂದ್ರೆ ನಾಮಿನೇಷನ್ ಮಾಡುವಾಗ ನಾಮಿನೇಷನ್ ಮಾಡ್ತಿರುವಂತ ಸ್ಪರ್ಧಿ ಅವರ ಒಂದು ತಲೆಗೆ ಬಾಟ್ಲನ್ನು ಹೊಡೆದು ಸರಿಯಾದ ಕಾರಣಗಳನ್ನು ಕೊಟ್ಟು ನಾಮಿನೇಷನ್ ಮಾಡ್ಬೇಕಾಗಿರುತ್ತೆ. ಈ ಒಂದು ಟಾಸ್ಕ್ ಇದಾಗಿರುತ್ತೆ. ನಾಮಿನೇಷನ್ ಪ್ರಕ್ರಿಯೆ ಈ ರೀತಿ ನಡೀತಿರುವಂಥದ್ದು. ಅದೇ ಈ ರೀತಿ ಇದರಲ್ಲಿ ಅಂದ್ರೆ ಈ ಒಂದು ಟಾಸ್ಕ್ ನಲ್ಲಿ ಮೋಕ್ಷಿತ್ ಅವರು ಮಂಜು ಅವರ ತಲೆಗೆ ಹೊಡೆದು ಕೇಳ್ತಾರೆ, ನೋವಾಯ್ತಾ ಅಂತ. ಸೊ ಈ ಒಂದು ಇದಕ್ಕೆ ಹೌದಾ ಅಂತ ಕೇಳ್ತಾರೆ. ಸೊ ಈ ಒಂದು ರೀತಿಲಿ ಅವರಿಬ್ಬರ ನಡುವೆ ಜಿದ್ದಾಜಿದ್ದಿ ನಡೀತಿರುವಂಥದ್ದು. ಹೌದು, ಇಷ್ಟು ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂಥದ್ದು. I think ಈ ವಾರನೂ ಕೂಡ ನಾಮಿನೇಷನ್ ಇರೋದಿಲ್ಲ ಅಂತ ಅನ್ಸುತ್ತೆ. ಯಾವಾಗಲೂ ಕೂಡ ಮಂಡೇ ಇಲ್ಲಾಂದ್ರೆ ಟ್ಯೂಸ್ಡೇಲಿ ನಾಮಿನೇಷನ್ ಎಲ್ಲ ಮುಗ್ದೋಗಿ ನಾಮಿನೇಷನ್ ಲಿಸ್ಟ್ ರೆಡಿ ಆಗ್ತಾ ಇತ್ತು ಕಂಟೆಸ್ಟೆಂಟ್ಸ್ಗಳನ್ನ ಯಾರು ಜನತೆ ವೋಟ್ ಮಾಡೋದಕ್ಕೆ. ಬಟ್ ಇದೀಗ ತುಂಬಾ ಲೇಟ್ ಆಗಿ ನಾಮಿನೇಷನ್ ಪ್ರಕ್ರಿಯೆ ನಡೆದಿರುವಂಥದ್ದು. ಪ್ರೊಬಬ್ಲಿ ನನ್ಗನ್ಸೋ ಮಟ್ಟಿಗೆ ಈ ವಾರ ನಾಮಿನೇಷನ್ ಇರೋದಿಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಎಲಿಮಿನೇಷನ್ ಇರೋದಿಲ್ಲ ಅಂತ ಅನ್ಸುತ್ತೆ. ನಿಮ್ಮ ಪ್ರಕಾರ ಏನು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.